ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೆಷರ್ಮೆಂಟ್ ಬ್ಲೌಸ್ ಇಂದ ಅಳತೆ ಬ್ಲೌಸ್ ಇಂದ ಅಳತೆ ತೆಗೆದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರ್ತೀವಲ್ಲ, ಆ ಬ್ಲೌಸು ನಮ್ಗೆ ಏನು ಪರ್ಫೆಕ್ಟ್ ಇದೆ ಅಂತ ಅಳತೆ ಕೊಟ್ಟಿರ್ತಾರೆ. ಈ ಬ್ಲೌಸ್ ತರನೇ ಅದು ಇದೆಯಾ, ನಾವು ಹೇಗೆ ಅದನ್ನ ಚೆಕ್ ಮಾಡ್ಕೊಳ್ಳೋದು, ಫಿಟ್ಟಿಂಗ್ ಕರೆಕ್ಟ್ ಆಗಿ ಬಂದಿದ್ಯಾ, ಅವರಿಗೆ ಅದು ಇದ್ರಲ್ಲಿ ಏನಾದ್ರು ಲೂಸ್ ಆಗ್ತಿದ್ಯಾ, ಟೈಟ್ ಆಗ್ತಿದ್ಯಾ, ಇದನ್ನೆಲ್ಲ ಅವ್ರು ವೇರ್ ಮಾಡೋಕ್ ಮುಂಚೆನೆ ನಾವು ಕಂಡುಹಿಡಿಬೋದು. ಅದು ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಂದ basic online class eighth batch open ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವರು ವಾಟ್ಸ್ಆಪ್ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ನಿಮಗೆ ಪ್ರತಿಯೊಂದು ಇದರಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ ಕ್ಲಿಯರ್ ಆಗಿ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಸುಮಾರಷ್ಟು ವಿಡಿಯೋ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಮೆಸೇಜ್ ಮಾಡಿ ಬೇಸಿಕ್ ಆನ್ಲೈನ್ ಕ್ಲಾಸ್ ವಿಡಿಯೋ ಬೇಕು ಅಂತ ಕೇಳಿದ್ರೆ ಖಂಡಿತ ನಾನು ಅಲ್ಲೂ ಕೂಡ ಕಳ್ಸ್ಕೊಡ್ತೀನಿ, ಓಕೆನಾ? ಓಕೆ, ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಈ ಏನು ಅಳತೆ ಬ್ಲೌಸ್ ಇದೆ, ಇದರಿಂದ ಅಳತೆ ತೆಗೆದು ಕಟಿಂಗ್ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಓಕೆನಾ? ಸೊ ಅದಾದ್ಮೇಲೆ ಫಿಟ್ಟಿಂಗ್ ಸ್ಟಿಚ್, ಕೆಲವರಿಗೆ ಸ್ಟ್ರೈಟ್ ಸ್ಟಿಚ್ ಬರಲ್ಲ ಅಂತ ಇದ್ರು. ಸೊ ಆ ಸ್ಟ್ರೈಟ್ ಸ್ಟಿಚ್ ಹೇಗೆ ಕರೆಕ್ಟ್ ಆಗಿ ನಮ್ ಬಾಡಿಗೆ ಫಿಟ್ ಆಗೋ ತರ ಯಾವುದೇ ಪ್ರಾಬ್ಲಮ್ ಇಲ್ದಿರಾ ಆರಾಮಾಗಿ ಹೇಗೆ ಫಿಟ್ಟಿಂಗ್ ಸ್ಟಿಚ್ ಹಾಕೋದು, ಸ್ಟ್ರೈಟ್ ಸ್ಟಿಚ್ ಹೇಗೆ ಬರುತ್ತೆ ಅನ್ನೋದನ್ನ ಒಂದ್ ವಿಡಿಯೋ ಮಾಡಿ ಹಾಕಿದೀನಿ. ಸೊ ಇದೆಲ್ಲ ಆದ್ಮೇಲೆ ನಾವ್ ಏನ್ ಈ ಬ್ಲೌಸ್ ಇಂದ ಅಳತೆ ತಗೊಂಡ್ವಿ, ಈ ಬ್ಲೌಸ್ ಇಂದ ಅಳತೆ ತಗೊಂಡು ಈ ಇದನ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದೀವಿ, ಸೇಮ್ ಇದೇ ತರ ಇದೆಯಾ ಇದು ಚೆಕ್ ಮಾಡ್ಕೊಳ್ಬೇಕು ಹೇಗೆ. ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಫಸ್ಟು ನಾವು ಲೆಂತ್ ಚೆಕ್ ಮಾಡ್ಕೊಳ್ಬೇಕು, ಓಕೆನಾ? ಲೆಂತ್ ನ ನೋಡಿ ಈ ತರ ಇಟ್ಕೊಳ್ಳಿ. ಈ ತರ ಇಟ್ಕೊಂಡ್ರು ನಿಮ್ಗೆ ಲೆಂತ್ ನಿಮ್ಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ನೋಡಿ, ಎಕ್ಸಾಕ್ಟ್ ಆಗಿ ಲೆಂತ್ ಇದೆ. ಈ ತರನಾದ್ರೂ ಚೆಕ್ ಮಾಡ್ಬೋದು, ಅಥವಾ ಇದನ್ನ ಬ್ಯಾಕ್ ಅಲ್ಲಿ ಇದನ್ನ ಈ ತರ ಇಟ್ಕೊಂಡು ನಮ್ದು ಏನ್ ಮೆಷರ್ಮೆಂಟ್ ಬ್ಲೌಸ್ ಇದೆ, ಸೊ ಇದು ಕರೆಕ್ಟ್ ಆಗಿ ಇದೆಯಾ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ಇಟ್ಕೊಂಡು ಲೆಂತ್ ನ ಈ ರೀತಿ ಚೆಕ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಲೆಂತ್ ಚೆಕ್ ಮಾಡ್ಕೊಳ್ಬೇಕು. ಸೊ ಅದಾದ್ಮೇಲೆ ಫಿಟ್ಟಿಂಗ್ ಕರೆಕ್ಟ್ ಆಗಿದೆಯಾ, ಸೊ ಅದನ್ನ ಚೆಕ್ ಮಾಡ್ಕೊಳ್ಬೇಕು ಯಾವ ರೀತಿ. ನೋಡಿ ಫಸ್ಟ್ ಸೊಂಟದ ಮೆಷರ್ಮೆಂಟ್ ತಗೊಳ್ಳೋಣ. ಕಾಜಾಪಟ್ಟಿ, ಇದು ಕಾಜಾಪಟ್ಟಿ ನೋಡಿ, ಇದೆರಡು ಇಲ್ಲಾಗಿದೆ. ಕೆಲವರು ಇದನ್ನ ದೊಡ್ಡದಾಗಿ ಹೊಲಿತಾರೆ, ಇದನ್ನ ಚಿಕ್ಕದಾಗಿ ಹೊಲಿತಾರೆ. ಸೊ ಹಾಗಾಗಿ ಕಾಜಾಪಟ್ಟಿನ ನಾವು ಫಿಟ್ಟಿಂಗ್ ಲೆಕ್ಕ ತಗೊಳಂಗಿಲ್ಲ. ಸೊ ಈ ಎಂಡ್ ಈ ಎಂಡ್ ಕರೆಕ್ಟ್ ಆಗಿ ಇಟ್ಟಿದ್ದು ನೋಡಿ, ಇಲ್ಲಿಂದ ಇಲ್ಲಿಂದ ಶುರುವಾಗುತ್ತೆ. ಸೊ ಇದನ್ನ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ ಡಾಟ್ಸ್ ಎಲ್ಲಿದೆ ಅಲ್ಲೇ ಬಂದಿದೆ, ಕರೆಕ್ಟ್ ಆಗಿ ಬಂದಿದೆ, ಎಲ್ಲೂ ಲೂಸ್ ಇಲ್ಲ, ಓಕೆನಾ? ಸೊಂಟದ ಮೆಷರ್ಮೆಂಟ್ ಸರಿ ಹೋಯ್ತು. ಸೊ ಅದಾದ್ಮೇಲೆ ಬ್ಯಾಕ್ ಅಲ್ಲಿ ಫಿಟ್ಟಿಂಗ್ ಕರೆಕ್ಟ್ ಇದೆಯಾ, ಸೊ ಅದನ್ನ ಚೆಕ್ ಮಾಡ್ಕೊಬೇಕು ಹೇಗೆ. ನೋಡಿ ಇಲ್ಲಿದೆಯಲ್ಲ ಜಾಯಿಂಟ್, ಇಲ್ಲಿಂದ ಇಲ್ಲೂ ಇದೆ ನೋಡಿ ಪ್ಲಸ್ ಪಾಯಿಂಟ್ ಬಂದಿರೋದು. ಈ ಜಾಯಿಂಟ್ ಹತ್ರ ಇಟ್ಕೊಂಡು ನಾವು ಇದನ್ನ ಇಲ್ಲಿ ಈ ರೀತಿ ಇಟ್ಕೊಂಡು, ಇದನ್ನ ಇಲ್ಲಿ ಈ ರೀತಿ ಇಟ್ಕೊಂಡು ಏನಾದ್ರೂ ಏರುಪೇರು ಬರ್ತಿದ್ಯಾ ನೋಡಿ, ಈ ರೀತಿ ಬರ್ಬೇಕು.
ಈ ತರ ಹಿಡಿದಾಗ ಕೆಲವ್ರದ್ದು ಕಡಿಮೆ ಬಂದ್ಬಿಡುತ್ತೆ, ಕೆಲವ್ರದ್ದು ಜಾಸ್ತಿ ಬರುತ್ತೆ. ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲಿ ಲೂಸ್ ಈ ತರ ಬಂದಿರುತ್ತೆ, ಇಲ್ಲ ತುಂಬಾ ಟೈಟ್ ಹಿಡಿದು ಎಳ್ಕೊಬೇಕು, ಆ ತರ ಇರುತ್ತೆ. ಸೊ ಅದೊಂದು ಚೆಕ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಚೆಸ್ಟ್ ಮೆಷರ್ಮೆಂಟ್ ಫ್ರಂಟ್ ಅಲ್ಲಿ ಅದು ಕರೆಕ್ಟ್ ಇದೆಯಾ ನೋಡ್ಬೇಕು. ಅದ್ ಯಾವ ರೀತಿ ನೋಡ್ಕೊಳ್ಳೋದು, ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಟರ್ನ್ ಮಾಡ್ಕೊಂಡು ನೋಡಿ, ಇದು ಕಾಜಾ ಪಟ್ಟಿ ಇದೆ, ಇದು ಈ ಸೈಡ್ ಕಾಜಾ ಪಟ್ಟಿ ಇದೆ. ಇದನ್ನ ನೋಡಿ, ಇವೆರಡನ್ನು ಈ ರೀತಿ ಮ್ಯಾಚ್ ಮಾಡಿ ಇಲ್ಲಿ ಪಟ್ಟಿ ಪಟ್ಟಿ ಸ್ಟಾರ್ಟಿಂಗ್ ಇಂದ ಹಿಡ್ಕೊಂಡು ಇಲ್ಲಿ ಇದೆಯಲ್ಲ ನೋಡಿ, ಈ ಸ್ಟಿಚ್ ಇದೆಯಲ್ಲ, ಈ ಸ್ಟಿಚ್ಚು ಫಿಟ್ಟಿಂಗ್ ಸ್ಟಿಚ್ಚು, ಈ ಫಿಟ್ಟಿಂಗ್ ಸ್ಟಿಚ್ಚು ಕರೆಕ್ಟ್ ಆಗಿ ಬರ್ತಾ ಇದೆಯಾ ನೋಡಿ, ಕರೆಕ್ಟ್ ಆಗಿ ಬರ್ತಾ ಇದೆ ನೋಡಿ. ಹತ್ರದಿಂದ ತೋರಿಸ್ತಾ ಇದೀನಿ. ಈ ರೀತಿ ಬರ್ಬೇಕು, ಯಾವ್ದು ಎಲ್ಲೂ ಲೂಸ್ ಬರಬಾರ್ದು, ಎರಡು ಒಂದೇ ಲೆವೆಲ್ ಅಲ್ಲಿ ಇದೆ. ಓಕೆ, ಚೆಸ್ಟ್ ಮೆಷರ್ಮೆಂಟ್ ಆಯ್ತು, ಎರಡು ಸೈಡ್ ಒಂದೇ ತರ ಇರುತ್ತೆ, ಎರಡು ಸೈಡ್ ಚೆಕ್ ಮಾಡ್ಕೊಳ್ಳಿ, ಸೇಮ್ ಬರುತ್ತೆ. ಸೊ ಅದಾದ್ಮೇಲೆ ನಾವು ಫ್ರಂಟ್ ನೆಕ್ ಡೀಪ್ ನ ಕರೆಕ್ಟ್ ಆಗಿ ಇಟ್ಟಿದೀವಾ, ಹೇಗ್ ಚೆಕ್ ಮಾಡ್ಕೊಳ್ಳೋದು ನೋಡಿ. ಇದು ಹುಕ್ ಪಟ್ಟಿ, ನಾನು ಹುಕ್ ಹಾಕಿಲ್ಲ, ಇದ್ರಲ್ಲಿ ಹುಕ್ ಹಾಕಿದೆ. ಸೊ ಇದೆರಡನ್ನೂ ಈ ರೀತಿ ಈಕ್ವಲ್ ಆಗಿ ಇಟ್ಕೊಳ್ಳಿ. ಈಕ್ವಲ್ ಆಗಿ ಇಟ್ಕೊಂಡು ಇದನ್ನ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಎರಡು ಶೋಲ್ಡರ್ ಅಟ್ಯಾಚ್ ಒಂದೇ ಹತ್ರ ಬರಬೇಕು ನೋಡಿ, ಕರೆಕ್ಟ್ ಆಗಿ ಒಂದೇ ಹತ್ರ ಬರ್ತಾ ಇದೆ ನೋಡಿ. ಬ್ರಾಡ್ ಗೀಡ್ ಎಲ್ಲ ಕರೆಕ್ಟ್ ಆಗಿ ಬರ್ತಾ ಇದೆ. ನಾವು ಕಟಿಂಗ್ ಕರೆಕ್ಟ್ ಮಾಡ್ಕೊಂಡ್ರೆ ಎಲ್ಲಾನು ಕರೆಕ್ಟ್ ಆಗಿ ಬಂದ್ಬಿಡುತ್ತೆ ನೋಡಿ, ಕರೆಕ್ಟ್ ಆಗಿ ಬರ್ಬೇಕು. ಸೊ ಅದಾದ್ಮೇಲೆ ಬ್ಯಾಕ್ ಅಲ್ಲಿ ಡೀಪ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದೆಯಾ? ಸೊ ಕಸ್ಟಮರ್ಸ್ ಅವ್ರು ಏನ್ ಹೇಳಿರ್ತಾರೆ ನಾವು ಅದನ್ನ ಮಾಡ್ಕೊಳ್ಬೇಕು, ಹೆಚ್ಚು ಕಡಿಮೆ ಬರಬಾರ್ದು. ಕೆಲವ್ರು ಏನ್ ಮಾಡ್ತಾರೆ, ಬಿಗಿನರ್ಸ್ ಊರಾಗ್ಲ ತೆಗೆದು ಬಿಡ್ತಾರೆ, ಇಲ್ಲ ತುಂಬಾ ಚಿಕ್ಕದಾಗಿ ತೆಗೆದು ಬಿಡ್ತಾರೆ. ಹೊಸದಾಗಿ ಟೈಲರಿಂಗ್ ಶಾಪ್ ಇರೋರು ಕಸ್ಟಮರ್ ಏನ್ ಮಾಡ್ತಾರೆ, ನಮ್ಗೆ ಪರ್ಫೆಕ್ಟ್ ಇಲ್ಲ ಅಂತ ವಾಪಸ್ ತಂದು ಬಿಸಾಕ್ಬಿಟ್ಟು ಹೋಗ್ತಾರೆ. ಅದೆಲ್ಲ ಆಗ್ಬಾರ್ದು, ಅವ್ರವರೆಗೂ ನಾವು ನಮ್ ಪ್ರಾ ನಾವು ಮಾಡಿರೋ ಪ್ರಾಬ್ಲಮ್ ರೀಚ್ ಆಗ್ಬಾರ್ದು ಅಂದ್ರೆ ನೋಡಿ ಈ ರೀತಿನೇ ಚೆಕ್ ಮಾಡ್ಕೊಬೇಕು. ನೋಡಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿದ್ಯಾ, ಇಲ್ಲೂ ಶೋಲ್ಡರ್ ಅಟ್ಯಾಚ್ ಆಗಿದೆ, ಇದೆರಡನ್ನೂ ಈ ರೀತಿ ಮ್ಯಾಚ್ ಮಾಡಿ ಇಟ್ಕೊಳ್ಳಿ ನೋಡಿ, ಈ ರೀತಿ ಇಟ್ಕೊಳ್ಳಿ ನೋಡಿ. ಶೋಲ್ಡರ್ ಅಟ್ಯಾಚ್ ಶೋಲ್ಡರ್ ಅಟ್ಯಾಚ್ ಒಟ್ಟೊಟ್ಟಿಗೆ ಬಂತು. ಸೊ ಅದಾದ್ಮೇಲೆ ನೆಕ್ಸ್ಟು ಈ ರೀತಿ ನೆಕ್ಕಲ್ಲೂ ಅಷ್ಟೇ, ಕೆಲವರು ಫ್ರಂಟ್ ನೆಕ್ ಕಡಿಮೆ ಮಾಡೋದು, ಇಲ್ಲ ಬ್ಯಾಕ್ ನೆಕ್ ಜಾಸ್ತಿ ಮಾಡೋದು, ಇಲ್ಲ ಬ್ಯಾಕ್ ನೆಕ್ ಕಡಿಮೆ ಮಾಡೋದು. ಸೊ ಇದೆಲ್ಲ ಮಾಡ್ತಾರೆ. ಸೊ ಇದನ್ನೆಲ್ಲ ನಾವು ಕಸ್ಟಮರ್ ಕೊಡಕ್ ಮುಂಚೆನೆ ಈ ರೀತಿ ಚೆಕ್ ಮಾಡ್ಕೊಟ್ಬಿಟ್ರೆ ಪರ್ಫೆಕ್ಟ್ ಆಗಿದೆ ಅನ್ನೋ ಕಾನ್ಫಿಡೆನ್ಸ್ ನಮಗ್ ಬಂದಿರುತ್ತೆ. ಮತ್ತೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಅದ್ ನಮಗ್ ಗೊತ್ತಾಗುತ್ತೆ, ಅದನ್ನ ಕಸ್ಟಮರ್ ಕೊಡಕ್ ಮುಂಚೆನೆ ನಾವು ಚೆಕ್ ಮಾಡ್ಬಿಡ್ಬೋದು. ಸೊ ಅವ್ರು ಬಂದು ನಮ್ಗೆ ವಾಪಸ್ ಕೊಡೋ ಸೀನೇ ಇರಲ್ಲ ಈ ತರ ಎಲ್ಲ ಚೆಕ್ ಮಾಡಿ ಕೊಟ್ಬಿಟ್ರೆ. ಸೊ ಫಿಟ್ಟಿಂಗ್ ಸ್ಟಿಚ್ ಅಲ್ಲಿ ಕಟಿಂಗ್ ಅಲ್ಲಿ ಸುಮಾರಷ್ಟು ಹೇಳಿದೀನಿ, ಅದನ್ನೆಲ್ಲ ಫಾಲೋ ಮಾಡಿದ್ರೆ ಲಾಸ್ಟ್ ಅಲ್ಲಿ ಇದನ್ನ ಚೆಕ್ ಮಾಡ್ಕೊಳ್ಳೋದೇನ್ ದೊಡ್ಡ ವಿಷಯ ಅಲ್ಲ. ಚೆಕ್ ಮಾಡಿಲ್ಲ ಅಂದ್ರೂ ನಡೆಯುತ್ತೆ, ಏನಕ್ಕಂದ್ರೆ ಪರ್ಫೆಕ್ಟ್ ಆಗಿ ಬಂದಿರುತ್ತೆ. ಸೊ ಸ್ಲೀವ್ ಉದ್ದ ಕರೆಕ್ಟ್ ಆಗಿದ್ಯಾ ನೋಡೋಣ ನೋಡಿ, ಕರೆಕ್ಟ್ ಆಗಿ ಬರ್ತಾ ಇದೆ. ಸೊ ಇಷ್ಟೇ, ಇಷ್ಟು ನೀವು ಚೆಕ್ ಮಾಡ್ಕೊಂಡ್ರೆ ಆಯ್ತು. ಶೋಲ್ಡರ್ ಶೋಲ್ಡರ್ ಅಷ್ಟೇ, ನಾವು ಎಷ್ಟು ಮೆಷರ್ಮೆಂಟ್ ತೆಗೆದಿಟ್ಟಿದ್ವಿ ಅದು ಕರೆಕ್ಟ್ ಆಗಿ ಬಂದಿದ್ಯಾ ನೋಡ್ಬೇಕು ನೋಡಿ.
ಈ ರೀತಿ ನೋಡ್ತಾ ಇದ್ದೀರಾ, ಎಕ್ಸಾಕ್ಟ್ ಆಗಿ ಬಂದಿದೆ ಸ್ಲೀವ್ ಅಟ್ಯಾಚ್. ಇಲ್ಲಿ ಕಾಣಿಸ್ತಿದ್ಯಾ ಸ್ಲೀವ್ ಅಟ್ಯಾಚು? ಸೊ ಇಲ್ಲಿಂದ ಸ್ಲೀವ್ ಇಡ್ತು, ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ. ಸೊ ಇಷ್ಟೇ, ಇಷ್ಟು ನೀವು ಮಾಡಿ ನಿಮ್ ಕಸ್ಟಮರ್ ಕೊಟ್ರೆ ಯಾವುದೇ ಪ್ರಾಬ್ಲಮ್ ಬಂದಿರಲ್ಲ. ಕೆಲವರು ಏನ್ ಮಾಡ್ತಾರೆ, ಬಿಗಿನರ್ಸು ಹೊಲ್ದು ಕೊಟ್ಬಿಡ್ತಾರೆ, ಅಯ್ಯೋ ಸರಿ ಬಂದಿರುತ್ತೋ ಇಲ್ವೋ, ಅವ್ರು ಬಂದು ವಾಪಸ್ ಕೊಡ್ತಾರೇನೋ, ಸೊ ಈ ತರ ಎಲ್ಲ ಥಿಂಕಿಂಗ್ ಇರುತ್ತೆ. ಆ ಥಿಂಕಿಂಗ್, ಆ ಯೋಚನೆ, ಆ ಭಯ ಇರಬಾರ್ದು ಅಂದ್ರೆ ಈ ರೀತಿ ಚೆಕ್ ಮಾಡಿ ಕೊಟ್ಬಿಡಿ. ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಹೆಚ್ಚೆಚ್ಚಾಗಿ ಕೆಲಸ ಮಾಡ್ತೀರಾ, ಇನ್ನು ಹೆಚ್ಚೆಚ್ಚು ಸ್ಟಿಚ್ ಮಾಡ್ತೀರಾ, ಬೇರೆ ಬೇರೆ ಮೆಷರ್ಮೆಂಟ್ಸ್ ಎಲ್ಲ ಸ್ಟಿಚ್ ಮಾಡಿ ನಿಮ್ಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆದಾಗ ನಿಮ್ ಕೆಲಸ ಆಟೋಮೆಟಿಕ್ ಆಗಿ ಇಂಪ್ರೂವ್ ಆಗುತ್ತೆ, ಆಟೋಮೆಟಿಕ್ ಆಗಿ ನಿಮ್ಗೆ ಹಣ ಬರೋಕೆ ಶುರು ಆಗುತ್ತೆ. ಸೊ ನಿಮ್ಗೆ ಇದು ಎಲ್ಲದಕ್ಕಿಂತ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಬೇಕು, ನಾವು ಪರ್ಫೆಕ್ಟ್ ಆಗಿ ಕಲಿಬೇಕು, ನಮ್ಗೆ ಚಾರ್ಟ್ ಬೇಕು, ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ ಅನ್ನೋದು ಬೇಕು, ಬ್ಲೌಸ್ ಇಂದ ಇನ್ನೂ ನೀಟಾಗಿ ನಾವು ಇನ್ನೂ ಹೆಚ್ಚೆಚ್ಚಾಗಿ ಕಲಿಬೇಕು. ಸೊ ಇದೆಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಂದ. ಓಕೆ, I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ, ಓಕೆ, ಏನ್ ಕೊಟ್ರು ಅಕ್ಸೆಪ್ಟ್ ಮಾಡ್ತೀನಿ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ, ಅಲ್ಲಿವರೆಗೂ take care, bye, thank you.